ಹಾಯ್ ಎಲ್ಲರಿಗೂ, welcome back to my channel. ಹೌದು, ಇವತ್ತು ಡೇ 3 ಚಾಲೆಂಜ್ ಅಂದರೆ ಪೀರಿಯಡ್ ಟೈಮ್ ಪಿಂಪಲ್ ನಾವು ಕಡಿಮೆ ಮಾಡ್ಕೋಬಹುದಾ ಅಂತ ಡೇ 3ಯಲ್ಲಿ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಡೇ 3 ರುಟೀನ್ ಏನಂದರೆ, ನಾನು ಚಿಯಾ ಸೀಡನ್ನ ಐಸ್ ಕ್ಯೂಬಲ್ಲಿ ಹಾಕಿ ಐಸ್ ಕ್ಯೂಬ್ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಬೆಳಿಗ್ಗೆನೇ ಎದ್ದ ತಕ್ಷಣ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಚಿಯಾ ಸೀಡ್ ಯಾಕಂದರೆ ನಿಮ್ಮ ಸ್ಕಿನ್ನ ತುಂಬ ತಂಪಾಗಿರಿಸುತ್ತೆ. ಡ್ರೈ ಸ್ಕಿನ್ನೆಲ್ಲ ಇರುತ್ತಲ್ಲ, ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಚಿಯಾ ಸೀಡ್ ರಾತ್ರಿಯೇ ಐಸ್ ಕ್ಯೂಬಲ್ಲಿ ಹಾಕ್ಬಿಟ್ಟು ಐಸ್ ಕ್ಯೂಬ್ ರೆಡಿ ಮಾಡ್ಕೊಂಡಿದ್ದೆ. ಯಾರಿಗೆ ಜಾಸ್ತಿ ಡ್ರೈ ಸ್ಕಿನ್ ಇರುತ್ತೆ ಅವರು ಚಿಯಾ ಸೀಡನ್ನ ಜಾಸ್ತಿ ಯೂಸ್ ಮಾಡಿ, ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನಾನು ಅದಕ್ಕೋಸ್ಕರ ಇವತ್ತು ಚಿಯಾ ಸೀಡ್ ಐಸ್ ಕ್ಯೂಬ್ನ ಸ್ಕಿನ್ನಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು 10ರಿಂದ 15 ನಿಮಿಷ ನೀವು ಮಸಾಜ್ ಮಾಡ್ಕೊಳ್ಳಿ. ನೀವು ಸ್ಕಿನ್ನಿಗೆ ಎಷ್ಟು ಮಸಾಜ್ ಮಾಡ್ತೀರೋ ಅಷ್ಟು ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಚಿಯಾ ಸೀಡೆಲ್ಲ ನಾನು ನೈಟೇ ನೆನೆ ಹಾಕಿದ್ದು, ಅದು ತುಂಬ ತಂಪು ಅನಿಸುತ್ತೆ ಇದು. ಓಕೆ, ಇವಾಗ ಮಸಾಜ್ ಮಾಡಿ ಸಾಕು. ಡೇ 1 ಹಾಗೂ ಡೇ 2 ಹೋಲಿಸಿದ್ರೆ ನನಗೆ ಪಿಂಪಲ್ ತುಂಬಾ ಕಡಿಮೆ ಆಗಿದೆ. ನೀವೇ ನೋಡ್ಬೋದು ಡೇ 1 ವೀಡಿಯೋದಲ್ಲಿ ಎಷ್ಟಿತ್ತು, ಹಾಗೆ ಡೇ 2ದಲ್ಲಿ ಎಷ್ಟಿತ್ತು, ಇವಾಗ ಎಷ್ಟಿದೆ ಅಂತ ನೀವೇ ನೋಡ್ಬೋದು. ತುಂಬಾ ಕಡಿಮೆ ಆಗಿದೆ. ಹಾಗೆ ಇವಾಗ ಐಸ್ ಪ್ಯಾಕ್ ಮಸಾಜ್ ಸಾಕು. ನೆಕ್ಸ್ಟ್ ನಾನು ಏನು ಸ್ಟೆಪ್ ಮಾಡ್ತಾಯಿದ್ದೀನಿ ಅಂದರೆ, ಬೆಳಿಗ್ಗೆನೇ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಿದ್ದೀನಿ ಸ್ಕಿನ್ನಿಗೆ. ಯಾಕಂದರೆ ಪಿಂಪಲ್ಗಳು ಜಾಸ್ತಿ ಹರಡಬಾರ್ದು. ಪಿಂಪಲ್ ಆಗ್ತಿದ್ದಂಗೆ ಅದು ಒಣಗೋದ್ರೆ ನಿಮಗೆ ಪಿಂಪಲ್ಗಳು ಕಡಿಮೆ ಆಗುತ್ತೆ. ಅದು ಒಣಗಿಲ್ಲ, ಇನ್ನು ಕೀವು ಥರ ಆಗಿಬಿಟ್ರೆ ಪಿಂಪಲ್ಗಳು ಸ್ಪ್ರೆಡ್ ಆಗಿ ಒಂದಿರೋ ಕಡೆ 4-5 ಪಿಂಪಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪಿಂಪಲ್ನ ಜಾಸ್ತಿ ಹುಣ್ಣಾಗಕ್ಕೆ ಬಿಡಬೇಡಿ. ಅದು ಆಗ್ತಿದ್ದಂಗೆ ನೀವು ಅದು ಒಣಗೋ ಥರ, ಪಿಂಪಲ್ಲು ಒಣಗಿ ಹೋಗೋ ಥರ ಏನಾದರೂ ರೆಮಿಡಿ ಮಾಡ್ಕೋಬೇಕು. ಆವಾಗ ಪಿಂಪಲ್ ಹರಡೋದು ಕಡಿಮೆ ಆಗುತ್ತೆ. ನೋಡಿ, ಪಿಂಪಲ್ ಫಸ್ಟೇ ಹೆಂಗಿತ್ತು, ಸ್ವಲ್ಪ ಕೀವು ಥರ ಆಗಿತ್ತು ನನಗೆ ಡೇ 1ಲ್ಲಿ, ಇವಾಗ ತುಂಬ ಕಡಿಮೆ ಆಗಿದೆ. ಓಕೆ, ಇವಾಗ ನಾನು ಮುಖ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು 10-15 ನಿಮಿಷ ಹಾಗೆ ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡಿ.
ನೋಡಿ, ಕಲೆ ಒಂದು ಇದೆ, ಪಿಂಪಲ್ಗಳು ಹೋಗಿದೆ, ಡ್ರೈ ಆಗಿದೆ. ಇವಾಗ ನೆಕ್ಸ್ಟು ನಾನು ಫೇಸ್ ಪ್ಯಾಕ್ಗೆ ಏನೇನು ಹಾಕ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮೊದಲು ನಾನು ಐಸ್ ಕ್ಯೂಬ್ ಹಾಕಿದ ಕೂಡಲೇ ನಾನು ರೋಸ್ ವಾಟರ್ನ ಅಪ್ಲೈ ಮಾಡ್ತೀನಿ. ರೋಸ್ ವಾಟರ್ ಯಾಕಂದರೆ ನಿಮ್ಮ ಸ್ಕಿನ್ ತಾಜಾ ಆಗಿರ್ಸೋಕ್ಕೆ, ಹಾಗೆ ಐಸ್ ಕ್ಯೂಬ್ ಹಾಕಿದ ಮೇಲೆ ಸ್ಕಿನ್ನು ಸ್ವಲ್ಪ ರೆಡ್ ಆಗುತ್ತೆ, ಇಲ್ಲ ಉರಿತಾ ಇರುತ್ತಲ್ವ, ಅದಕ್ಕೆ ರೋಸ್ ವಾಟರ್ ಅಪ್ಲೈ ಮಾಡಿದ್ರೆ ಸ್ಕಿನ್ನಿಗೆ ಉರಿ ಕಡಿಮೆ ಆಗುತ್ತೆ. ಹಾಗೆ ಇದರಲ್ಲಿ pH level ಜಾಸ್ತಿ ಇರೋದ್ರಿಂದ ಇದು ಸ್ಕಿನ್ನ ಚೆನ್ನಾಗಿ, ಯಾಕೆಂದರೆ ಹೈಡ್ರೇಟ್ ಆಗಿರೋ ಥರ ನೋಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ರೋಸ್ ವಾಟರ್ನ ಅಪ್ಲೈ ಮಾಡಬೇಕು. ರೋಸ್ ವಾಟರ್ ಕೆಲವೊಬ್ಬರು, ನಾನು ಫಸ್ಟ್ ಫಸ್ಟ್ ಹಾಗೆ ಒಂದು ಎರಡು ಸಲ ಅಪ್ಲೈ ಮಾಡಿಬಿಟ್ಟು ನನಗೆ ಅದು ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಇವಾಗ ರೋಸ್ ವಾಟರು ಸೆಟ್ ಆಗಿದೆ. ಯಾವುದೇ ಒಂದು ರೆಮಿಡಿ ಆಗಲಿ ನಾವು ಡೈಲಿ ಹಚ್ಚಿದ ಮೇಲೇ ಅದ್ರ ರಿಸಲ್ಟ್ ಗೊತ್ತಾಗೋದು. ರೋಸ್ ವಾಟರ್ನ ಅಪ್ಲೈ ಮಾಡಿಬಿಟ್ಟು ಹಾಗೆ ಡ್ರೈ ಆಗೋಕ್ಕೆ ಬಿಟ್ಬಿಡ್ತೀನಿ ನಾನು. ಇವಾಗ ಮುಖಕ್ಕೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ರೋಸ್ ವಾಟರ್ ಹಾಕಿದ ಮೇಲೆ. ಇದರಿಂದ ನಿಮಗೆ ಸ್ಕಿನ್ ತಾಜಾ ಆಗಿರುತ್ತೆ, ಹಾಗೆ ಸ್ಕಿನ್ ಇದು ಅಷ್ಟೇ ಹೈಡ್ರೇಟ್ ಆಗಿರುತ್ತೆ ಸ್ಕಿನ್ನು. ಕಣ್ಣು ಕೆಳಗಡೆ ಕಪ್ಪಿರೋದೆಲ್ಲ ಹೋಗಿಬಿಡುತ್ತೆ. ಹಾಗೆ ನೆಕ್ಸ್ಟು ಫೇಸ್ ಪ್ಯಾಕ್ಗೆ ಏನು ಬಳಸ್ತೀನಿ ಅಂತ ನೋಡಿ. ನಾನು ಒಂದೆರಡು ಸ್ಪೂನ್ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನು ಡೈಲಿ ಮಾಡಬೇಕಂತಿಲ್ಲ, ವಾರಕ್ಕೆ ಒಂದೆರಡು ಟೈಮ್ ಮಾಡಿದ್ರೆ ಸಾಕು. ಕಡಲೆ ಹಿಟ್ಟಿಗೆ ನಾನು ಕೊಬ್ಬರಿ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಯಾಕಂತ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಕಡಲೆ ಹಿಟ್ಟು ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲ್ ಅಂಶ, ಎಣ್ಣೆ ಅಂಶನ ಹೋಗಿಸುತ್ತೆ. ಹಾಗೆ ತೆಂಗಿನೆಣ್ಣೆ ಕೂಡ ಅಷ್ಟೇ ಸ್ಕಿನ್ ತಾಜಾ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಅರಿಶಿನ ಯಾಕಂದರೆ ಇದು ಆ್ಯಂಟಿಬಯೋಟಿಕ್ ಥರ, ಪಿಂಪಲ್ಗಳು ಜಾಸ್ತಿ ಹರಡಬಾರ್ದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಇದಾಗಬಾರ್ದು ಅಂದ್ಕೊಂಡು ಅರಿಶಿನ ಹಚ್ಚೋದ್ರಿಂದ ಚಿಕ್ಕ ಚಿಕ್ಕ ಬ್ಯಾಕ್ಟೀರಿಯಾ ಇದ್ದರೂ ಕೂಡ ಅದು ಹೋಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಕಡಲೆ ಹಿಟ್ಟು, ತೆಂಗಿನೆಣ್ಣೆ, ಅದಕ್ಕೆ ಅರಿಶಿನ ಹಾಕ್ಬಿಟ್ಟು ಮಸಾಜ್ ಮಾಡ್ಕೋತಾ ಇದ್ದೀನಿ. ಅರಿಶಿನ ಮತ್ತು ಕಡಲೆ ಹಿಟ್ಟು ಹಳೆ ಕಾಲದಿಂದನೂ ಪಿಂಪಲ್ಗೆ ಹಾಗೂ ಕಪ್ಪು ಕಲೆಗೆ ಇದನ್ನು ಬಳಸ್ತಾರೆ. ಆದರೆ ಕೆಲವೊಬ್ಬರು ಸ್ಕಿನ್ನಿಗೆ ಕಡಲೆ ಹಿಟ್ಟು ಆಗಲ್ಲ ಅಂತಾರೆ, ಇನ್ನು ಕೆಲವೊಬ್ಬರು ಅರಿಶಿನ ಆಗಲ್ಲ ಅಂತಾರೆ. ನಾನು ಕೂಡ ಅಷ್ಟೇ ಕಡಲೆ ಹಿಟ್ಟು ಅರಿಶಿನ ಅಷ್ಟು ಇದು ಮಾಡ್ತಿರಲಿಲ್ಲ. ಕ್ರಮೇಣ ಇದು ಒಂದ್ಸಲ ಮುಖಕ್ಕೆ ಸೆಟ್ಟಾದರೆ ಇದೇ ನಿಮ್ಮ ಪಿಂಪಲ್ಗೆ ಒಂದು ಮನೆಮದ್ದಾಗಿಬಿಡುತ್ತೆ. ಬಟ್ ಸೆಟ್ ಆಗೋಕ್ಕೆ ತುಂಬ ಲೇಟ್ ಆಗುತ್ತೆ, ಒಂದು 2-3 ಟೈಮ್ಸ್ ಹಾಕಬೇಕು. ಕೆಲವೊಬ್ರಿಗೆ ಅರಿಶಿನ ಹಾಕಿದ್ರೆ ಪಿಂಪಲ್ ಆಗುತ್ತೆ ಅಂತೀರ, ಬಟ್ ಆಲ್ಮೋಸ್ಟು 90% ಜನಕ್ಕೆ ಇದು ಕೆಲಸ ಮಾಡುತ್ತೆ. ಇನ್ನು ಕೆಲವರು ನೀವು ಔಟ್ಸೈಡ್ ಮೆಡಿಸಿನ್ ಏನೋ ಒಂದು ಕ್ರೀಮು ಅದು ಇದು ಬಳಸೋರಿದ್ದರೆ ಇದು ಸೆಟ್ ಆಗೋಕ್ಕೆ ಲೇಟ್ ಆಗುತ್ತೆ. ಒನ್ ಟೈಮ್ ನೀವು ಹೋಮ್ ರೆಮಿಡಿ ಸೆಟ್ ಆದರೆ ಇದು ಪಕ್ಕ ನಿಮ್ಮ ಮುಖದಲ್ಲಿ ವರ್ಕ್ ಆಗೇ ಆಗುತ್ತೆ. ಹಾಗಂತ ಇದು ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ನಿಮಗೆ ನಿಮ್ಮ ಮುಖಕ್ಕೆ ಸೆಟ್ ಆಗುತ್ತಾ ಅಂತ ನೋಡಿಕೊಂಡು ಹಚ್ಚಿ. ಅಕಸ್ಮಾತ್ ಸೆಟ್ ಆಗಿಲ್ಲ, ಕಮ್ಮಿ ಆಗ್ತಿಲ್ಲ ಅಂದರೆ ಬಿಟ್ಟುಬಿಡಿ. ಇದರಿಂದ ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲ, ಓಕೆನಾ? ಇವಾಗ ಕಡಲೆ ಹಿಟ್ಟು ಅರಿಶಿನ ಆಯಿಲ್ ಮಸಾಜ್ ಮಾಡಿದ್ದೀನಿ. ಇದು ಅಪ್ಲೈ ಮಾಡಿದ ಮೇಲೆ ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆ ನೀವು ಸ್ವಲ್ಪ ಬ್ಲ್ಯಾಕ್ ಇರೋರು ಇದನ್ನು ಕಡಲೆ ಹಿಟ್ಟು ಅರಿಶಿನ ಯೂಸ್ ಮಾಡಿ ಬ್ರೈಟ್ ಕೂಡ ಆಗ್ತೀರ. ಇದನ್ನು ನೀವು ಸ್ವಲ್ಪ ಜಾಸ್ತಿ ಅನಿಸಿದ್ರೆ ಕೈ ಕಾಲು ಕೂಡ ಹಚ್ಬೋದು. ಚಿಕ್ಕ ಚಿಕ್ಕ ಪಿಂಪಲ್ಗಳು ಜಾಸ್ತಿ ಆಗ್ತಿದೆ ಅಂಥ ಟೈಮಲ್ಲಿ ನೀವು ಅರಿಶಿನ ಜಾಸ್ತಿ ಯೂಸ್ ಮಾಡಿ ಮುಖಕ್ಕೆ. ಡೇ ಬೈ ಡೇ ಇಲ್ಲ ವಾರಕ್ಕೆ ಒಂದು 3 ಸಲ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಈ ಥರ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಪಿಂಪಲ್ಗಳು ಜಾಸ್ತಿ ಹರಡಲ್ಲ. ಅದಕ್ಕೋಸ್ಕರ ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಕಪ್ಪು ಕಲೆ ಆಗಲಿ, ಮೊಡವೆಗಳು ಎಲ್ಲ ಅವಾಯ್ಡ್ ಆಗ್ತಾ ಬರುತ್ತೆ. ಆದಷ್ಟು ಹೋಮ್ ರೆಮಿಡಿನ ಯೂಸ್ ಮಾಡಿ. ಮೊದಲು ಫಸ್ಟ್ ಟೈಮು ನನ್ನ ಮುಖದಲ್ಲಿ ಎಷ್ಟು ಕಲೆಗಳಿದ್ವು ಅಂದರೆ ಇದರಿಂದನೇ ನನಗೆ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ಬಟ್ ಇದನ್ನು ಒಂಥರ ರುಟೀನ್ ಥರ ಮಾಡ್ಕೋಬೇಕು. ಒಂದೇ ಸಮ ಎಲ್ಲನೂ ಅಪ್ಲೈ ಮಾಡೋದ್ರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ನೋಡಿಕೊಂಡು ವಾರದಲ್ಲಿ ಏನೇನು ಹಚ್ಚಬೇಕು ಏನು ಅಂತ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಒನ್ ಬೈ ಒನ್ ಮಾಡೋಕ್ಕೋದ್ರೆ ಮುಖ ಡ್ಯಾಮೇಜ್ ಆಗಿಬಿಡುತ್ತೆ. ನೋಡಿ, ಡ್ರೈ ಆಗಿದ್ಮೇಲೆ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಅರಿಶಿನ ಮತ್ತು ಕಡಲೆ ಹಿಟ್ಟಿಗೆ ಆಯಿಲ್ ಹಾಕಿದ್ರಿಂದ ಎಷ್ಟು ಶೈನ್ ಬಂದಿದೆ ನೋಡಿ ಮುಖ. ಇದರ ತುಂಬಾ ಮುಖದಲ್ಲಿ ಬೇಗ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ನೋಡಿ. ನೀವೇ ನೋಡ್ತಿರ್ಬೋದು ಎಷ್ಟು ಸ್ಮೂತು ಮತ್ತು ಗ್ಲೋ ಬಂದಿದೆ. ಇದೆಲ್ಲ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಎಷ್ಟೇ ಆಳವಾಗಿ ಡರ್ಟ್ ಆಗಲಿ ಏನೇ ಒಂದಿರಲಿ ಹೋಗಿಬಿಡುತ್ತೆ. ಹಾಗೆ ಕಪ್ಪು ಕಲೆಗಳು ಇದನ್ನು ಬಳಸೋದ್ರಿಂದ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಡೆಡ್ ಸ್ಕಿನ್ ಬಂದಿದೆ. ಇದು ಅಪ್ಲೈ ಮಾಡಿದ ಮೇಲೆ ಪಿಂಪಲ್ ಮೇಲಿರೋ ಡೆಡ್ ಸ್ಕಿನ್ ಬಂದಿದೆ. ಅದಕ್ಕೆ ಹೇಳೋದು ಇದನ್ನೆಲ್ಲ ಹೋಮ್ ರೆಮಿಡಿ ಮಾಡಬೇಕು ಅಂತ. ನೋಡಿ, ಡೇ 1ಗೂ ಡೇ 3ಗೂ ಎಷ್ಟು ಕ್ಲಿಯರ್ ಕಾಣ್ತಾ ಇದೆ ಮುಖ ಅಂತ ನೀವೇ ನೋಡ್ಬೋದು ಇಲ್ಲಿ. ಹಾಗೆ ಸ್ಕಿನ್ನು ಟೈಟ್ ಅನಿಸುತ್ತೆ, ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಇದಾದಮೇಲೆ ಬೆಳಗ್ಗಿನ ರೂಟೀನ್ ಮುಗೀತು.
ಇಷ್ಟಾದಮೇಲೆ ನೀವು ಡೈಲಿ ಏನಾದರೂ ಅಪ್ಲೈ ಮಾಡ್ತೀರಾ, ಸನ್ಸ್ಕ್ರೀನ್ ಏನೋ ಒಂದು ಅಪ್ಲೈ ಮಾಡ್ತೀರಾ ಅಂದರೆ ಮಾಡ್ಬೋದು. ಇವೆಲ್ಲ ಆದ ಕೂಡಲೇ ಏನೂ ಹಚ್ಚೋಕ್ಕೆ ಹೋಗಬೇಡಿ ಮುಖಕ್ಕೆ. ಎಲ್ಲ ಸ್ಕಿನ್ನ ಒಂಥರ ಸೂಕ್ಷ್ಮ ಆಗಿರುತ್ತೆ, ಏನು ಹಚ್ತೀರೋ ಅದನ್ನು ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಹಾಗೆ ಬಿಡಿ, ಅದಾದಮೇಲೆ ಬೇಕಾದರೆ ಏನಾದರೂ ಹಚ್ಬೋದು. ನಾನು ಲಿಪ್ ಕೇರ್ ಅಂತೂ ಡೈಲಿ ಹಚ್ಚೇ ಹಚ್ತೀನಿ. ಇವಾಗ ಇದು ನೈಟ್ ರೂಟೀನ್. ಇದು ನೈಟು ಮಲ್ಗೋಕ್ಕಿಂತ ಮೊದಲು ಏನು ಮಾಡ್ತೀನಿ ಅಂದರೆ, ಇವತ್ತಿನ ರೂಟೀನ್ ಇದು. ಒಂದು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ಬಿಸಿ ಮಾಡಬೇಡಿ, ಹಾಗೆಯೇ ಹಾಲಿಗೆ ಒಂದು ಕಾಟನಲ್ಲಿ ಅಪ್ಲೈ ಮಾಡ್ಕೊಂಡು. ಹಾಲು ಕೂಡ ಅಷ್ಟೇ, ನಿಮ್ಮ ತ್ವಚೆ ಎಷ್ಟು ತಾಜಾ ಅನಿಸುತ್ತೆ ಅಂದರೆ ಸ್ಕಿನ್ನು ತುಂಬಾ ತಾಜಾ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಲಿನಲ್ಲಿ ಪ್ರೋಟೀನ್ ಅಂಶ ತುಂಬ ಜಾಸ್ತಿ ಇರುತ್ತೆ. ಇದು ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನು ಒಂಥರ ಬಿಗಿ ಆಗುತ್ತೆ, ಒಂಥರ ಟೈಟ್ ಆಗುತ್ತೆ. ಸ್ಕಿನ್ನು ಬಲ್ಜ್ ಆಗಿರೋ ಥರ ಅನಿಸುತ್ತಲ್ವ, ಅಂಥವರು ಇದನ್ನು ಯೂಸ್ ಮಾಡಿ, ಸ್ಕಿನ್ನು ತುಂಬ ಟೈಟ್ ಆಗುತ್ತೆ. ಇದೊಂಥರ ನಿಮಗೆ ಮಾಯಿಶ್ಚರೈಸರ್ ಇದ್ದಂಗೆ, ನೀವು ಡೈಲಿ ಕೂಡ ಅಪ್ಲೈ ಮಾಡ್ಬೋದು. 1ರಿಂದ 2 ಸ್ಪೂನ್ ಹಾಲನ್ನು ನೀವು ಮುಖಕ್ಕೆ ನೀಟಾಗಿ ಒಂದು 10 ನಿಮಿಷ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಾದಮೇಲೆ ಸ್ವಲ್ಪ ಡ್ರೈ ಆಗಲಿ ಅದು. ಇದರಲ್ಲಿ ಲ್ಯಾಕ್ಟಿಕ್ ಆಮ್ಲ ಅನ್ನೋ ಅಂಶ ಇರುತ್ತೆ. ಇದು ಕೂಡ ನಿಮ್ಮ ಸ್ಕಿನ್ ಟೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಸ್ಕಿನ್ ಕೂಡ ಶೈನ್ ಆಗುತ್ತೆ, ಗ್ಲೋ ಆಗುತ್ತೆ. ಹಾಲು ಕೂಡ ಅಷ್ಟೇ, ಕೆಲವೊಬ್ರಿಗೆ ನಮ್ಮ ಮುಖಕ್ಕೆ ಹಚ್ಚಿದ್ರೆ ಆಗಲ್ಲ ಅಂತೀರ, ಇಲ್ಲ ಒನ್ ಡೇಲಿ ಹೋಮ್ ರೆಮಿಡಿ ಎಲ್ಲ ನಿಮ್ಗೆ ಗೊತ್ತಾಗಲ್ಲ, ರಿಸಲ್ಟ್ ಕೊಡಲ್ಲ. ಇದು ಕೂಡ one by one, day by day ನಿಮಗೆ ಗೊತ್ತಾಗುತ್ತೆ ಹಚ್ಚೋದ್ರಿಂದ. ಇದು ಹಚ್ಚಿದ ಮೇಲೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ್ರೂ ತುಂಬ ಒಳ್ಳೆಯದು. ಒಟ್ಟಾರೆ ನಿಮ್ಮ ಸ್ಕಿನ್ನಲ್ಲಿರೋ ಡಸ್ಟು ಡರ್ಟ್ ಎಲ್ಲ ಹೋಗಿಬಿಡಬೇಕು. ಇವತ್ತು ನೈಟ್ ಮಲಗೋಕ್ಕಿಂತ ಮೊದಲು ನಾನು ಫೇಸ್ ಪ್ಯಾಕ್ನ ಹಾಕ್ತೀನಿ, ಯಾಕಂದರೆ ಪಿಂಪಲ್ಗಳು ಬೇಗ ಡ್ರೈ ಆಗಲಿ ಅನ್ನೋಕ್ಕೋಸ್ಕರ. ಇವತ್ತು 2 ಟೈಮ್ ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ದೀನಲ್ಲ, ನಾಳೆ ರಿಸಲ್ಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಬೇಗ ಕ್ಲಿಯರ್ ಅನಿಸುತ್ತೆ ಸ್ಕಿನ್ನು ಅಂತ. ಇವಾಗ ನೈಟ್ಗೆ ನಾನು 2 ಸ್ಪೂನ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಯಾವ್ದು ಬೇಕಾದರೂ ತೊಗೊಳ್ಳಿ, ನಾನು ಸನ್ರೈಸ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳಿ. ಕೆಲವೊಬ್ಬರಿಗೆ ಜಾಸ್ತಿ ಕಾಫಿ ಪೌಡರ್ ಯೂಸ್ ಮಾಡಿದ್ರಿಂದ ಹೀಟ್ ಆಗುತ್ತೆ, ನೋಡಿಕೊಂಡು ನೀವು ಯೂಸ್ ಮಾಡಿ. ಆ ಥರ ಏನಾದರೂ ಇದ್ದರೆ ಸ್ವಲ್ಪ ಕಡಿಮೆ ಪ್ರಮಾಣ ಅಪ್ಲೈ ಮಾಡಿ ನೀವು. ಕಾಫಿ ಪೌಡರು, ಅರಿಶಿನ ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಇದು ಕೂಡ ನಿಮ್ಮ ಸ್ಕಿನ್ಗೆ ಮಾಯಿಶ್ಚರೈಸರ್ ಥರ ಚೆನ್ನಾಗಿ ಶೈನಾಗಿ ಚೆನ್ನಾಗಿರುತ್ತೆ ಸ್ಕಿನ್ನು. ಆಯಿಲಿ ಸ್ಕಿನ್ ಇರೋರು ಇದನ್ನು ಆಯಿಲ್ನ ಸ್ಕಿಪ್ ಮಾಡಿಬಿಟ್ಟು ಹಾಲು ಇಲ್ಲ ಮೊಸರನ್ನ ಸೇರಿಸ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿದ ಮೇಲೆ ಒಂದು ಚೆನ್ನಾಗಿ ಮಸಾಜ್ ಮಾಡಿ. ಆಯಿಲಿ ಸ್ಕಿನ್ ಇರೋರು ಜಾಸ್ತಿ ಆಯಿಲ್ನ ಬಳಸಬೇಡಿ. ಕಾಫಿ ಪೌಡ್ರ್ ಜೊತೆ ಅರಿಶಿನ ಹಾಗೆ ಮೊಸರನ್ನ ಹಾಕಿ, ಇದು ನಿಮಗೆ ಸ್ಕಿನ್ ಚೆನ್ನಾಗಿರುತ್ತೆ. ಸ್ಕಿನ್ ಇದನ್ನು ಅಪ್ಲೈ ಮಾಡೋದ್ರಿಂದ ತಾಜಾ ಹಾಗೆ ಸ್ಕಿನ್ನು, ಮುಖದಲ್ಲಿ ಸ್ಕಿನ್ ಹೆಂಗಿರಬೇಕು ಅಂದರೆ ಸ್ವಲ್ಪ ಟೈಟ್ ಚೆನ್ನಾಗಿ ಇರಬೇಕು ಸ್ಕಿನ್ನು, ಇಲ್ಲ ಏಜ್ ಆದವ್ರ ಥರ ಕಾಣುತ್ತೆ. ಅದಕ್ಕೋಸ್ಕರ ಇದನ್ನು ಅಪ್ಲೈ ಮಾಡಿ. ಇವೆಲ್ಲ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಅಲ್ಲ ಸಾರಿ, ನಿಮ್ಮ ಏಜ್ನ ಯಾರು ಎಷ್ಟು ಏಜ್ ಇರ್ಬೋದು ಅಂತಲೇ ಗೊತ್ತಾಗಲ್ಲ ಯಾರಿಗೂ. ಅದೇ ಹೇಳ್ತೀನಲ್ಲ, ಒಂದು 30 ವರ್ಷ ಇರೋರು ಒಂದು 20-22 ವರ್ಷದ ಥರ ಕಾಣಬೇಕು ಅಂದರೆ ಇದನ್ನು ಅಪ್ಲೈ ಮಾಡಿ, ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ಮಸಾಜ್ ಮಾಡಿ ಉಜ್ಜಕ್ಕೆ ಹೋಗಬೇಡಿ. ಕಾಫಿ ಪೌಡರು ಪೌಡ್ರ್ ಥರ ಇರೋದನ್ನೇ ತೊಗೊಳ್ಳಿ, ಕಾಳು ಕಾಳು ಥರ ಬರುತ್ತಲ್ಲ ಅದು ಬೇಡ, ಯಾಕಂದರೆ ಸ್ಕಿನ್ನು ಜಾಸ್ತಿ ಉರಿ ಬಂದುಬಿಡುತ್ತೆ. ಮತ್ತು ಕಣ್ಣಿಗೆ ತಾಗಿಸ್ಕೋಬೇಡಿ, ಕಾಫಿ ಪೌಡ್ರ್ ತುಂಬಾ ಕಣ್ಣುರಿ ಬಂದುಬಿಡುತ್ತೆ. ನಾನು ಕಣ್ಣಿಗೆಲ್ಲ ಅಪ್ಲೈ ಮಾಡಿದ್ದೀನಿ ಅಂತ ನೀವು ಮಾಡೋಕ್ಕೆ ಹೋಗಬೇಡಿ. ಮುಖ ತೊಳೆಯುವಾಗಲೂ ಅಷ್ಟೇ, ಕಣ್ಣಿಗೆ ಹೋದರೆ ಕಣ್ಣು ತುಂಬಾ ಉರಿಯುತ್ತೆ ಇದು. ಇದನ್ನು ಒಂದು 20 ನಿಮಿಷ ಹಾಗೆ ಬಿಟ್ಬಿಡಿ. ಮತ್ತೆ ಹೇಳ್ತೀನಿ, ಆಯಿಲಿ ಸ್ಕಿನ್ ಇರೋರು ಆಯಿಲ್ನ ಸ್ಕಿಪ್ ಮಾಡಿಬಿಟ್ಟು ಮೊಸರು ಇಲ್ಲ ಹಾಲನ್ನು ಸೇರಿಸ್ಕೊಳ್ಳಿ. ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಬೋದು ಇದು. ನಾನು ಜಸ್ಟು ಮುಖಕ್ಕಷ್ಟೇ ಅಪ್ಲೈ ಮಾಡಿದ್ದೀನಿ. ಕುತ್ತಿಗೆಗೆ ಅಪ್ಲೈ ಮಾಡಿದ್ರೂ ಕೆಲವೊಬ್ರಿಗೆ ಮುಖ ವೈಟ್ ಇರುತ್ತೆ, ಕುತ್ತಿಗೆ ಬ್ಲ್ಯಾಕ್ ಇರುತ್ತಲ್ಲ, ಅಂಥವರೆಲ್ಲ ಮುಖಕ್ಕೆ ಏನು ರೆಮಿಡಿ ಮಾಡ್ತೀರೋ ಅದನ್ನು ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾನು 7 ಡೇಸಲ್ಲಿ ಪಿಂಪಲ್ ಹೋಗುತ್ತೆ ಅಂತ ಹೇಳಿದ್ದೀನಲ್ಲ, ಇವಾಗ ಒಂದು 30% ಹೋಗಿದೆ ಪಿಂಪಲ್ಲು. ನೀವೇ ನೋಡ್ತಿರೋ ಥರ. ನಿಮಗೆ ಹೌದೋ ಇಲ್ವೋ ಅನ್ನಿಸ್ತು ಅಂತ ಒಂದು ಕಮೆಂಟ್ ಹಾಕಿ, ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇವಾಗ ಒಂದು 20 ನಿಮಿಷ ಆಗಿದೆ. 20 ನಿಮಿಷ ಆದಮೇಲೆ, ಇಲ್ಲಾಂದರೆ ನೀವು ಒಣಗಿದ ಮೇಲೆ ಇದನ್ನು ವಾಶ್ ಮಾಡ್ಕೋಬೋದು. ಟೈಮ್ ಏನು ಇಟ್ಕೊಂಡು ನೋಡಬೇಕಂತಿಲ್ಲ, ಡ್ರೈ ಆದ ತಕ್ಷಣ ವಾಶ್ ಮಾಡಿಕೊಂಡು ಬನ್ನಿ, ಓಕೆನಾ? ನಾನಿವಾಗ ವಾಶ್ ಮಾಡ್ಕೊಂಬಂದಿದ್ದು ಬರ್ತೀನಿ. ಫುಲ್ ಡ್ರೈ ಆಗಿದೆ ನೋಡಿ, ವಾಶ್ ಮಾಡಿದ್ದೀನಿ. ಇವಾಗ ಮುಖ ಯಾವ ರೀತಿ ಕಾಣುತ್ತೆ ಅಂತ ನೀವೇ ನೋಡ್ತಿದ್ದೀರಾ. ಆಯಿಲ್ ಹಾಕಿದ್ರಿಂದ ತುಂಬ ಶೈನ್ ಕಾಣುತ್ತೆ. ಆಯಿಲ್ ಬೇಡ ಅಂದರೆ ಮೊಸರು ಕೂಡ ಹಾಕ್ಬೋದು.
ನಾವು ಅರಿಶಿನ ಸೇರಿಸಿದ್ರಿಂದ ನಾವು ಯಾವ ಬಟ್ಟೆ ಮುಖ ಒರೆಸ್ಕೋತೀವೋ ಅದಕ್ಕೆ ಸ್ವಲ್ಪ ಎಲ್ಲೋ ಎಲ್ಲೋ ಆಗುತ್ತೆ. ತುಂಬ ತಿನ್ ಕಲರ್, ಲೈಟ್ ಕಲರ್ ಟವಲ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ ಈ ಟೈಮಲ್ಲಿ, ಸುಮ್ಮನೆ ಹಾಳಾಗಿಬಿಡುತ್ತೆ ಅಂತ ಅಷ್ಟೇ. ನೋಡಿ, ಸ್ಕಿನ್ ಎಷ್ಟು ಟೈಟ್ ಅನಿಸುತ್ತೆ, ಹಾಗೆ ತುಂಬಾ ಶೈನು ಗ್ಲೋ ಬಂದಿದೆ. ಇದಾದಮೇಲೆ ನಾನು ರೋಸ್ ವಾಟರ್ನ ಮುಖಕ್ಕೆ ಸ್ಪ್ರೇ ಮಾಡಿಕೊಂಡು ಇವತ್ತಿನ ರುಟೀನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಾಗೆ ಇಷ್ಟು ಮಾಡಿದ ಮೇಲೆ ನಾಳೆ ಸ್ಕಿನ್ ಯಾವ ರೀತಿ ಆಗುತ್ತೆ ಅಂತ ನೀವೇ ನೋಡಿ. ಡೇ ಬೈ ಡೇ ಇವತ್ತು ಮೂರನೇ ದಿನ ಅಲ್ವಾ, ಯಾವ ರೀತಿ ಸ್ಕಿನ್ ಚೇಂಜ್ ಆಗಿದೆ ಅಂತ ನಿಮಗೇನಾದರೂ ಅನಿಸಿದ್ರೆ ಒಂದು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರಿಗೆಲ್ಲ ಜಾಸ್ತಿ ಪಿಂಪಲ್ಗಳಾಗುತ್ತೆ ಅವರು ಕೂಡ ಈ ರುಟೀನ್ನ ಫಾಲೋ ಮಾಡ್ಬೋದು. ನೋಡಿ, ರೋಸ್ ವಾಟರ್ ಅಪ್ಲೈ ಮಾಡಿಕೊಂಡು ನಾನು ಇವತ್ತಿನ ಸ್ಕಿನ್ ಕೇರ್ ರುಟೀನ್ನ ಮುಗಿಸ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ನೈಟ್ ತನಕ ಸ್ಕಿನ್ನಿಗೆ ಏನೇನು ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ, ನಿಮಗೆ ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇವತ್ತಿನ ನಾನು ಮಾಡಿರೋ ಎರಡು ರೆಮಿಡಿ ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಹಾಗೆ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರಲ್ಲ. ನಿಮಗೆ ಸ್ಕಿನ್ ಅಲರ್ಜಿ ಇಲ್ಲ ಸ್ಕಿನ್ನಲ್ಲಿ ಏನಾದರೂ ತೊಂದರೆ ಇದ್ದರೆ, ಪಿಂಪಲ್ಗಳಾಗಲಿ ಯಾವುದೇ ಒಂದು ಚಿಕ್ಕ ಕಲೆ ಇದ್ದರೂ ಕೂಡ ಇದರಿಂದ ನೀವು ರಿಸಲ್ಟ್ನ ಕಾಣ್ಬೋದು. ಮತ್ತು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಟೈಮ್ ಕೊಟ್ಟು, ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ನಿಮ್ಮಲ್ಲಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಎಲ್ಲನೂ ಕೇಳ್ಕೊತೀನಿ. ಹಾಗೆ ಹೊಸ ಯೂಟ್ಯೂಬರ್ಸ್ಗಳು ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಹಾಗೆ ಬೆಳಿಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಅನ್ಸಬ್ಸ್ಕ್ರೈಬ್ ಆಗ್ತೀರಾ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನನ್ನ ವೀಡಿಯೋಸ್ ನೋಡ್ಬೋದು, ಯಾರಿಗೂ ಫೋರ್ಸ್ ಇಲ್ಲ. ಸಬ್ಸ್ಕ್ರೈಬ್ ಒಂದ್ಸಲಿ ಮಾಡಿಕೊಂಡ್ರೆ ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಬೇಜಾರು ಅನಿಸುತ್ತೆ. ನೈಟು ಒಂದು ಐದಾರು ಜನ ಸಬ್ಸ್ಕ್ರೈಬ್ ಆಗ್ತೀರಾ, ಇದ್ದಕ್ಕಿದ್ದಂತೆ ಬೆಳಕಾಗೋ ತನಕ ಸಬ್ಸ್ಕ್ರೈಬರ್ಗಳೇ ಕಡಿಮೆ ಆಗುತ್ತೆ. ಈ ರೀತಿ ಆದರೆ ನಮಗೆ ಯೂಟ್ಯೂಬಲ್ಲಿರೋ ಇಂಟ್ರೆಸ್ಟ್ ಕೂಡ ಹೋಗುತ್ತೆ. ಆ ರೀತಿ ಮಾಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ.
ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ thank you so much, take care, bye bye.